Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಫಸ್ಟು ಬಟ್ಟೆ ವಾಷಿಂಗ್ ಹಾಕ್ಬಿಟ್ಟಿದ್ದೆ. ಆಮೇಲೆ ಟಿಫನೆಲ್ಲ ಮಾಡಿ ಟಿಫನ್ ಬಾಕ್ಸು ನಮ್ಮ ಯಜಮಾನ್ರಿಗೆ ಕಟ್ಕೊಟ್ಬಿಟ್ಟು ಆಫೀಸ್ಗೆ ಹೋದರು. ಅದಾದಮೇಲೆ ಮಕ್ಕಳಿಗೆ ಸ್ವಲ್ಪ ಲೇಟಾಗಿ ತಾನೇ ಮನೇಲಿರೋದ್ರಿಂದ ಲೇಟಾಗಿ ಊಟ ಮಾಡ್ತಾರೆ. ಅದರಿಂದ ಸರಿ ಬಟ್ಟೆನ ತೆಗೆದುಕೊಂಡೋಗಿ ಮೇಲೆ ಟೆರೆಸಲ್ಲಿ ಒಣಗಾಕೋದ ಅಂತ ಒಂದು 9 ಗಂಟೆಗೆ ಹೋಗಿದ್ದೆ. ನೋಡಿದ್ರೆ ಅಷ್ಟು ಬೇಗ 2-3 ಮನೆಯವರು ಬಟ್ಟೆ ಫುಲ್ ಹಾಕ್ಬಿಟ್ಟಿದ್ರು. ಒಂದೇ ಒಂದು ತಂತಿ ಇತ್ತು, ಅದು ಸಾಲಲ್ಲ ಅಂದ್ಬಿಟ್ಟು ನಮ್ಮ ಮನೇಲೇ ದಾರ ಇತ್ತಲ್ಲ ಅದನ್ನು ಕಟ್ತಾಯಿದ್ದೀನಿ. ಬಿಸಿಲು ತುಂಬ ಜಾಸ್ತಿ ಇತ್ತು, ಕಣ್ಣು ಬಿಡೋಕ್ಕೆ ಆಯ್ತಾ ಇರಲಿಲ್ಲ. ಇಲ್ಲಿ ಈ ಬಿಲ್ಡಿಂಗಲ್ಲಿ ಹೆಂಗೆ ಅಂದರೆ ಬಟ್ಟೆ ಒಣಗಾಕಬೇಕು ಅಂದರೆ ಒಬ್ರೊಬ್ಬರು ನೈಟಲ್ಲೇ ಒಣಗಾಕ್ಬಿಡ್ತಾರೆ. ಸರಿ ಬೆಳಗ್ಗೆ ಒಣಗ್ತಲ್ಲ ಅಂತನೂ ತೆಗಿಯೋದು ಇಲ್ಲ, ಹಂಗೇ ಬಿಟ್ಬಿಡ್ತಾರೆ. ಬೇರೆ ಮನೆಯವರು ಹಾಕ್ತಾರೆ ಅಂತ ಇದು ಮಾಡಲ್ಲ. ಅದರಿಂದನೇ ನಾನು ಏನು ಕೇಳೋಕ್ಕೋಗಲ್ಲ, ಮನೆ ಒಳಗಡೆನೇ ಹಾಕೊಬಿಡ್ತೀನಿ ಸ್ಟ್ಯಾಂಡಲ್ಲಿ, ಇಲ್ಲಾಂದರೆ ಮನೆ ಮುಂದೆ ದಾರ ಇದೆಯಲ್ಲ ಅದರಲ್ಲಿ ಹಾಕೋತಾ ಇರ್ತೀನಿ. ಯಾವಾಗಲಾದರೂ ಈ ಥರ ಬಿಸಿಲಲ್ಲಿ ಒಣಗಲಿ ಅಂತ ತಗೊಂಡೋದ್ರೆ ಜಾಗನೇ ಇರಲ್ಲ. ಏನು ಮಾಡೋದು, ನಮ್ಮ ಹತ್ರ ದಾರ ಇದೆಯಲ್ಲ ಅದನ್ನೇ ಕಟ್ಕೊಂಡು ಹಾಕ್ಕೊತೀನಿ ಅಷ್ಟೇ. ಈಗ ಟೆರೆಸಿಂದ ಬಂದಮೇಲೆ ಮನೇನ ಕ್ಲೀನಾಗಿ ಗುಡಿಸ್ಕೊಂಡಿದ್ದೀನಿ. ಈ ಕೆಲಸ ಮುಗಿಸಿದ ಮೇಲೆ ಗಿಡಗಳೆಲ್ಲ ತುಂಬ ಒಣಗೋಗ್ತಾಯಿತ್ತು ಅಂದ್ಬಿಟ್ಟು ಸರಿ ನೀರು ಹಾಕ್ಬಿಡೋದ ಫಸ್ಟು ಅಂತ ನೀರು ಹಾಕ್ತಾಯಿದ್ದೀನಿ. ಅವತ್ತು ದಾಸವಾಳ ಕಡ್ಡಿ ಹಾಕಿದ್ದೆ 2, ಅದು ಕೂಡ ಒಣಗೋಗ್ಬಿಟ್ಟಿದೆ. ದಿನ ಹಾಕ್ತಾ ಇರ್ತೀನಿ ನೀರು, ಆದರೂ ಅದು ಗಿಡ ಬರಲೇ ಇಲ್ಲ. ಸರಿ ಏನು ಮಾಡೋದು, ನನಗೆ ಮನೆ ಮುಂದೆ ಫ್ಲವರ್ಸ್ ಗಿಡ, ರೋಸ್ ಗಿಡ ಅದೆಲ್ಲ ಹಾಕಬೇಕು ಅಂತ ಇಷ್ಟ. ಆದರೆ ಇಲ್ಲಿ ಪ್ಲೇಸ್ ಇಲ್ಲ ಜಾಸ್ತಿ ಗಿಡಗಳು ಹಾಕೋಕ್ಕೆ. ಅದರಿಂದ ಈ ಥರ ಗಿಡಗಳನ್ನ ಹಾಕಿದ್ದೀನಿ. ಇದಕ್ಕೆ ಅಷ್ಟೊಂದು ಬಿಸಿಲು ಬೇಕಾಗಿಲ್ಲ, ನೆರಳಲ್ಲೇ ಬೆಳೆಯುತ್ತೆ ಮನಿ ಪ್ಲ್ಯಾಂಟು, ಆಲೋವೆರಾ ಗಿಡಗಳೆಲ್ಲ. ಇದು ನೋಡಿ ಬಟರ್ ಪಿಯಾ ಅಂತ ಗಿಡ ಇದು ಸ್ವಲ್ಪ ಒಣಗ್ತಾ ಇತ್ತು. ಈಗ ಸ್ವಲ್ಪ ಅದ್ರ ಬೀಜಗಳೆಲ್ಲ ಮಣ್ಣಲ್ಲಿ ಬಿದ್ದಿರೋದ್ರಿಂದ ಒಂದೊಂದಾಗಿ ಬರ್ತಾ ಇದೆ ಗಿಡ. ಈ ಗಿಡದ್ದು ಹೂ ಬಂದು ಪರ್ಪಲ್ ಕಲರಲ್ಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಹಾಗೆಯೇ ಮನಿ ಪ್ಲ್ಯಾಂಟ್ ಇಲ್ಲೊಂದು ಹಾಕಿದ್ದೀನಲ್ಲ, ಇದು ಕೂಡ ನೀರು ಹಾಕ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ ಬಂದು ಬಾತ್ ಮಾಡಿದ್ದೆ, ತರಕಾರಿ ಏನಿಲ್ಲ, ಸಿಂಪಲ್ ಆಗಿರೋ ಬಾತ್ ಮಾಡಿದ್ದೆ. ಅವ್ರಿಗೆ ಟಿಫನ್ನು ಎತ್ಕೊಂಡೋಗಿ ಅಲ್ಲೇ ಊಟ ಮಾಡ್ಕೋತೀನಿ ಅಂದರು, ಬಾಕ್ಸಲ್ಲಿ ಹಾಕ್ಕೊಟ್ಬಿಟ್ಟೆ. ಹಾಗೆಯೇ ಪಾತ್ರೆಗಳು ನೋಡಿ ಎಷ್ಟೊಂದು ಬಿದ್ದಿದೆ. ಸರಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಡೋದ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ.
Friends, ಈಗ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ಟೌವ್ನೆಲ್ಲ ಒರೆಸ್ಕೊಂಡಿದ್ದೀನಿ. ಹಾಗೆಯೇ ಕೌಂಟರ್ ಟಾಪ್ ಕೂಡ ಕ್ಲೀನ್ ಮಾಡಿಕೊಂಡೆ. ಈಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದಾದಮೇಲೆ ಅಡುಗೆ ಶುರು ಮಾಡಬೇಕು. ರೈಸ್ ಇದೆ ಸ್ವಲ್ಪ, ಬಾತ್ ಕೂಡ ಸ್ವಲ್ಪ ಇದೆ, ಸಾಂಬಾರು ಮಾತ್ರ ಮಾಡಬೇಕು. ಬೆಂಡೆಕಾಯಿ ಹಾಕಿ ಒಂದು ಮಸಾಲೆ ಸಾರು ಮಾಡ್ತೀನಿ. ಇದಾದಮೇಲೆ ಮಕ್ಕಳು ಬಂದು ಬಾತ್ಗೆ ಬಂದು ನಾನು ಮಾಡಬೇಕಾದ್ರೆ ಚಿಲ್ಲಿ ಪೌಡ್ರು ಮನೇದು ಖಾಲಿ ಆಗಿತ್ತು ಅಂತ ಅಂಗಡಿದು ಬರುತ್ತಲ್ಲ ಅದನ್ನು ಯೂಸ್ ಮಾಡ್ಕೊಂಡಿದ್ದೆ, ಆಚಿದು. ಅದು ಸ್ವಲ್ಪ ಖಾರ ಇದೆ, ಒಂದು ಸ್ಪೂನ್ ಕೂಡ ಹಾಕಿಲ್ಲ ನಾನು, ಅರ್ಧ ಸ್ಪೂನ್ ಹಾಕಿದ್ದೆ ಅಷ್ಟೇ. ಅದು ಸ್ವಲ್ಪ ಖಾರ ಆಗಿಬಿಟ್ಟಿದೆ ಅಂತ ಬೇಡ ಅಂತ ಇದ್ದಾರೆ ಅದನ್ನು ಬಾತ್ನ. ಬ್ರೆಡ್ ಇತ್ತಲ್ಲ ಅದನ್ನೇ ರೋಸ್ಟ್ ಮಾಡಿಕೊಡಿ ಅಂತ ಹೇಳಿದ್ರು. ಅದನ್ನು ಎರಡೆರಡು ಬ್ರೆಡ್ಡು ರೋಸ್ಟ್ ಮಾಡಿ ಜಾಮ್ ಹಾಕ್ಕೊಡ್ತಾಯಿದ್ದೀನಿ, ಅದನ್ನು ತಿನ್ಕೋತಾರೆ ಈಗ. ಅದಾದಮೇಲೆ
ನಮ್ಮ ಯಜಮಾನರು ಸ್ವಲ್ಪ ಜಿಲೇಬಿ ತಂದಿಟ್ಟಿದ್ರು.
ಅದನ್ನು ಕೂಡ 3 ಜನ ಶೇರ್ ಮಾಡ್ಕೋತಾ ಇದ್ದೀವಿ. ಹಾಗೆಯೇ ಸ್ವಲ್ಪ ನಮ್ಮ ಯಜಮಾನ್ರಿಗೂ ತೆಗ್ದಿಡ್ತಾ ಇದ್ದೀನಿ. ಈಗ ಬೆಂಡೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಇದ್ರದ್ದು ವಿಡಿಯೋ ಬಂದು ಫಸ್ಟೇ ಅಪ್ಲೋಡ್ ಆಗಿರೋದ್ರಿಂದ ನಾನು ಇದ್ರ ಬಗ್ಗೆ ಡೀಟೇಲಾಗಿ ಹೇಳಕ್ಕೆ ಹೋಗಲಿಲ್ಲ. ಈಗ ಸಾರು ರೆಡಿ ಆಯಿತು ನೋಡಿ. ಇದು 2 ಟೈಮ್ ಮಾಡಿರೋದು ನಾನು, ರಾತ್ರಿಗೂ ಬೆಳಗ್ಗೆಗೂ. ಮಕ್ಕಳು ಬಂದು ನಾನು ಜಾಸ್ತಿ ಸಾರೆಲ್ಲ ಹಾಕ್ಕೊಂಡು ಊಟ ಮಾಡಲ್ಲ, ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋದು. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗೆಯೇ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ತಂದಿದ್ದು, ಅದನ್ನು ಬಿಡ್ಸೋಕ್ಕೆ ಟೈಮ್ ಇರಲಿಲ್ಲ. ಈಗ ಬಾಕ್ಸ್ ತಂದು ಎಲ್ಲ ಬಿಡಿಸಿ ಅದರಲ್ಲಿ ಹಾಕಿಟ್ಬಿಟ್ರೆ ನಮಗೆ ಟೈಮ್ಗೆ ಯೂಸ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಬಾತ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಆ ಟೈಮಲ್ಲಿ ನೋಡಿ ಈ ಥರ ಬಿಡಿಸಿ ಇಟ್ಟಿದ್ರೆ ನನಗೆ ಈಸಿ ಆಗ್ತಿತ್ತು. ಆಗ ಆ ಹುಲ್ಲೆಲ್ಲ ತೆಗೆದು ಆಗ ಸ್ವಲ್ಪ ಪುದೀನ ತೆಗೆದು ಕ್ಲೀನ್ ಮಾಡ್ತಾ ನಿಂತಿದ್ದೆ. ಆಮೇಲೆ ಅಂದ್ಕೊಂಡೆ ಈಗ ಎಲ್ಲ ಕೆಲಸ ಮುಗಿದ್ಮೇಲೆ ಫಸ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿಟ್ಕೊಬಿಡೋದ, ಆಗ ಎಮರ್ಜೆನ್ಸಿ ಟೈಮಲ್ಲಿ ಟಕ್ಕಂತ ಯೂಸ್ ಮಾಡೋಕ್ಕಾಗುತ್ತೆ ಅಂತ ಈಗ ಮನೆ ಕೆಲಸ ಎಲ್ಲ ಮುಗಿಸ್ದ ಮೇಲೆ ಇದನ್ನೆಲ್ಲ ಬಿಡಿಸಿ ಇಟ್ಕೊತಾ ಇದ್ದೀನಿ. ಈ ಥರ ಹಾಕಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸ್ದಾಗಿ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.